ಈ ಒಂದು ಹಣೆಗೆ ಸಿಂಧೂರವನ್ನು ಇಟ್ಕೊಳ್ಳೋದ್ರಿಂದ ಎಂಥವರನ್ನಾದರೂ ಕೂಡ ನೀವು ವಶೀಕರಣ ಮಾಡ್ಕೊಳ್ಬೋದು. ಆಪರೇಷನ್ ಸಿಂಧೂರ್ ಅಂತ ಮಾಡಿ ನಮ್ಮ ಶತ್ರು ದೇಶವನ್ನು ಹಿಮ್ಮಟ್ಟಿಸಿರುವಂಥ ಒಂದು ಶಕ್ತಿ ನಮ್ಮ ಒಂದು ಭಾರತೀಯರಿಗಿದೆ ಅಂತ ಅದು ಪ್ರೂವ್ ಆಯಿತು. ಪೌಡರು, ಕುಂಕುಮ ಅಂದರೆ ಕೆಂಪು ಬಣ್ಣದ ಪೌಡರನ್ನು ಕುಂಕುಮ ಅಂತ ಸೇಲ್ ಮಾಡ್ತಾ ಇದ್ದಾರೆ. ದುಡ್ಡು ಸಂಪಾದನೆ ಮಾಡೋದೆಲ್ಲ ಕಷ್ಟ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಮನುಷ್ಯ ಒತ್ತಾಯಪೂರ್ವಕವಾಗಿ ಮಾಡುತ್ತಾನೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಅದಲ್ಲ, ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು ಅಂತಂದರೆ ಯಾವ ಒಂದು ಮುದ್ರೆಯನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು vinayyogi guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚದ್ಮಿಷ್ಟ ಪತ್ನಿ ಚಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಂದರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಹೌದಲ್ಲ. ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು ಅಂತಂದರೆ ಯಾವ ಒಂದು ಮುದ್ರೆಯನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ನೀವು ಮಾಡಬೇಕಾಗಿರುವಂಥದ್ದು ನೀವು ಅಪಾನ ಮುದ್ರೆ. ನೋಡಿಲಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ನೀವು ಟ್ವೆಂಟಿ ಮಿನಿಟ್ಸ್ ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಆಟೋಮೆಟಿಕ್ಕಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಕೇವಲ ಎರಡು ಮೂರು ದಿನ ಮಾಡಿ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ. ಅಥವಾ ನೀವು ಮಾತ್ರೆ ಗೀತ್ರೆ ತಗೋದಾಗ ಜೊತೆಗೆ ಮಾ ಡಾಕ್ಟರ್ ಮಾಡ್ತಾರೆ, ಒಂದು ಗ್ಯಾಸ್ಟ್ರಿಕ್ದು ಮಾತ್ರೆ ಕೊಡ್ತಾರೆ. ಆ ಗ್ಯಾಸ್ಟ್ರಿಕ್ ಮಾತ್ರೆ ಊಟಕ್ಕಿಂತ ಮುಂಚೆ ತಗೊಳ್ಳಿ ಅಂತ ಅಂತಾರೆ. ನೀವು ಊಟ ಆದಮೇಲೆ ಕೇವಲ ಹತ್ತು ನಿಮಿಷ ಅಥವಾ ಐದು ನಿಮಿಷ ಹಿಂಗೆ ಇಟ್ಕೊಂಡು ಕೂತ್ಕೊಳ್ಳಿ ಸಾಕು, ನಿಮಗೆ ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆಯೇ ಇರೋದಿಲ್ಲ. ಅಷ್ಟು ಚೆನ್ನಾಗಿ ಪರಿಣಾಮಕಾರಿಯಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆನ ನಿವಾರಣೆ ಮಾಡುತ್ತೆ ಇದು, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ನಾವು ಯಾವುದೇ ಒಂದು ಬಿಸ್ನೆಸ್ ಆಗಲಿ ಅಥವಾ ಕೆಲಸ ಆಗಲಿ, ದುಡ್ಡು ಸಂಪಾದನೆ ಮಾಡೋದಕ್ಕಾಗಲಿ ನಾವು ಏನು ಮಾಡ್ತೀವಿ ಅಂತಂದರೆ, ದುಡ್ಡನ್ನು ಭಾಳಷ್ಟು ಜನ ಏನಕ್ಕೆ ದುಡ್ಡು ಸಂಪಾದನೆ ಮಾಡೋದೆಲ್ಲ ಕಷ್ಟ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಮನುಷ್ಯ ಮೂರು ರೀತಿಯಾದಂಥ ಒಂದು ಒಂದು ಪ್ರೀತಿಯಿಂದ ಕೆಲಸ ಮಾಡ್ತಾನೆ ಅಥವಾ ಬಿಸ್ನೆಸ್ ಮಾಡ್ತಾನೆ, ದುಡ್ಡು ಮಾಡ್ತಾನೆ. ಇನ್ನೊಂದು ಒತ್ತಾಯಪೂರ್ವಕವಾಗಿ ಮಾಡುತ್ತಾನೆ, ಅಂದರೆ ಬೇರೆಯವರು ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತ ಒತ್ತಾಯ ಬೇರೆಯವರು ಇಷ್ಟ ಇಲ್ಲ ಆದರೂ. ಇನ್ನೊಂದು ಭಯ ಪಟ್ಟುಕೊಂಡು ಮಾಡ್ತಾನೆ ಅಂತಂದರೆ, ಭಯ ಏನಕ್ಕೆ ಪಡ್ತಾನೆ? ಅಯ್ಯೋ ನಾನು ದುಡ್ಡು ಸಂಪಾದನೆ ಮಾಡಲಿಲ್ಲ ಅಂತಂದರೆ ಹೆಂಡತಿ ಮಕ್ಕಳು ಉಪವಾಸಕ್ಕೆ ಇಡಬೇಕಾಗತ್ತೆ, ಏನು ಮಾಡೋದು?
ಈ ಥರ ಏನು ಮಾಡೋದು ಇವಾಗ? ಏನೋ ಒಂದು ಅನಿವಾರ್ಯ ಮಾಡೋಣ, ನನಗೆ ಇಂಟ್ರೆಸ್ಟೇ ಇರಲ್ಲ, ಕೆಲಸ ಅನ್ನೋದೇ ಬೇಜಾರಾಗ್ತಾ ಇರುತ್ತೆ. ಆವಾಗೇನು ಸ್ಟ್ರೆಸ್ ಆಗುತ್ತೆ, ಹಿಂಸೆ ಆಗುತ್ತೆ, ದುಃಖ ಆಗುತ್ತೆ. ಆದರೂ ಕೂಡ ಗೊತ್ತಲ್ಲ, ಬಟ್ ಬೇರೆ ಇವನಿಗೆ ಇಷ್ಟವಾದಂಥ ಕೆಲಸ ಮಾಡಿದ್ರೆ ದುಡ್ಡು ಕಡಿಮೆ ಆದಾಯ ಬರುತ್ತೆ. ಇದೇ ಹನ್ನೆರಡನೇ ತಾರೀಕು ನಾನು ಧನಾಕರ್ಷಣ ಶಿಬಿರವನ್ನು, ಅಂದರೆ ಧನಾಕರ್ಷಣ ವರ್ಕ್ಶಾಪ್ ಆನ್ಲೈನ್ ಕ್ಲಾಸಸ್ಸನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಚೆನ್ನಾಗಿ, ಇದು ಪ್ರಥಮವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾ ಇರೋದ್ರಿಂದ ಈ ಒಂದು ಕ್ಲಾಸನ್ನು ಮಾಡಿದ್ರೆ ನೆಕ್ಸ್ಟು ಈ ಕ್ಲಾಸಸ್ಗಳು ಇರೋದಿಲ್ಲ, ಬೇರೆ ಬೇರೆ ಕ್ಲಾಸಸ್ಗಳಿರುತ್ತೆ. ಅದಕ್ಕೋಸ್ಕರ ಯಾರು ಈ ಒಂದು ಕ್ಲಾಸನ್ನು ನೀವು ಜಾಯ್ನ್ ಆಗ್ತಿರೋ ಅವರೆಲ್ಲ ಅದೃಷ್ಟಶಾಲಿಗಳು. ಮಿಸ್ ಮಾಡ್ದೇನೆ ಕೆಲವೇ ದಿನಗಳಿದ್ದಾವೆ, ಗೊತ್ತಾಯ್ತಲ್ಲ. ಹಾಗಾಗಿ ನೀವು ಮಿಸ್ ಮಾಡದೆ ಈ ಒಂದು ಇದನ್ನು ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ದುಡ್ಡು ಬಂದೇ ಬರುತ್ತೆ, ಗೊತ್ತಲ್ಲ. ಯಾರೋ ಕೊಡಬೇಕಾಗಿರುತ್ತೆ ಅಥವಾ ಬರಬೇಕಾಗಿರುತ್ತೆ, ಯಾವುದೋ ಒಂದು ಮ ಗುಪ್ತಧನವಾದರೂ ಕೂಡ ನಿಮಗೆ ಬಂದೇ ಬರುತ್ತೆ. ಅದನ್ನು ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿ. ಈ ಒಂದು ವಿಚಾರವನ್ನು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಮ್ಮ ಆಫೀಸಿಗೆ ನೀವು ಕರೆ ಮಾಡಿ ನೀವು ತಿಳ್ಕೊಂಡು ತಿಳ್ಕೊಬೋದು. ಸಾಕಷ್ಟು ಜನ ಈಗಾಗಲೇ ಜಾಯ್ನ್ ಆಗಿದ್ದಾರೆ, ಮಿಸ್ ಮಾಡ್ಕೋಬೇಡಿ. ಈಗ ಈ ಸರಿ ಜಾಯಿನ್ ಆಗಿರುವಂತಹ ಎಲ್ಲ ಅದೃಷ್ಟದ ಶಾಲಿಗಳಿಗೂ ಕೂಡ ಧನ್ಯವಾದನ ತಿಳಿಸ್ತೀನಿ. ಆಲ್ರೆಡಿ ಸಾಕಷ್ಟು ಜನ ರಿಜಿಸ್ಟರ್ ಆಗಿಬಿಟ್ಟಿದ್ದಾರೆ. ಮುಂದೆ ಈ ಒಂದು ಕ್ಲಾಸಸ್ಸನ್ನು ಮಾಡೋದು ತಡ ಆಗುತ್ತೆ, ತುಂಬ ಒತ್ತಾಯದ ಮೇರೆಗೆ. ಯಾಕಂದರೆ ಎಲ್ರಿಗೂ ಸುಲಭವಾಗಿ ಸಿಗಬಾರ್ದು, ಗೊತ್ತಲ್ಲ. ಯಾಕಂದರೆ ನಮ್ಮ ವೀಡಿಯೋಸಲ್ಲೇ ನಾನು ಸಾಕಷ್ಟು ಧನವಶೀಕರಣದ ಬಗ್ಗೆ ಹೇಳ್ತಾನೆ ಇರ್ತೀನಿ. ಆದರೆ ಇದು ವಿಶೇಷವಾಗಿ ಕೆಲವೊಂದರ ವಿಚಾರ, ಮಂತ್ರ, ಕೆಲವೊಂದರ ಮುದ್ರೆ, ಆ ಮುದ್ರೆ ಮಾಡಿದ್ರೆ ಸಾಕು ದುಡ್ಡು ಬಂದೇ ಬರುತ್ತೆ. ಆ ಒಂದು ತಂತ್ರವನ್ನು ಮಾಡಿದ್ರೆ ಸಾಕು, ಆ ಒಂದು ಮಂತ್ರವನ್ನು ಹೇಳಿದ್ರೆ, ಸೀಕ್ರೆಟ್ ಮಂತ್ರ, ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ಒಂದು ಮಂತ್ರವನ್ನು ಕೆಲವೊಂದಾರು ವ್ಯಕ್ತಿಗಳಿಗೆ ಮಾತ್ರ ಹೇಳ್ಕೊಟ್ಟಿರುವಂಥದ್ದು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅದೃಷ್ಟಶಾಲಿಗಳು ನೀವು ಆಗಬೇಕು ಅಂದರೆ ಈ ಒಂದು ಆನ್ಲೈನ್ ಕ್ಲಾಸನ್ನು ಮಿಸ್ ಮಾಡದೆ ನೀವು ಜಾಯ್ನ್ ಆಗಿ, ಗೊತ್ತಲ್ಲ. ಇದು ಈ ಹೊತ್ತಿನ ಒಂದು ಅದ್ಭುತವಾದಂಥ ಆನ್ಲೈನ್ ಕ್ಲಾಸ್ನ ವಿಚಾರ. ಆದರೆ ಕಡಿಮೆ ಆದಾಯ ಬಂದರೂ ಕೂಡ ಪರವಾಗಿಲ್ಲ, ಪರ್ಫೆಕ್ಟಾಗಿ ಮಾಡಬೇಕು. ಯಾವುದು ಇಷ್ಟವಾಗಿರೋಂಥ ಕೆಲಸನೇ ಮಾಡಬೇಕು. ಕಡಿಮೆ ಆದಾಯ ಬರಲಿ, ಅದನ್ನೇ ಜಾಸ್ತಿ ಮಾಡೋಣ. ಈ ಒಂದು ರೂಪಾಯಿ ಲಾಭ ಬರಲಿ, ಅದನ್ನು ನೂರು ಮಾಡಿದ್ರೆ ನೂರು ರೂಪಾಯಿ ಬಂತು, ಅದನ್ನು ಸಾವಿರ ಮಾಡಿದ್ರೆ ಸಾವಿರ ರೂಪಾಯಿ, ಅದೇ ಲಕ್ಷ ಮಾಡ್ತು ಅಂತ ಒಂದು ರೂಪಾಯಿದು ಅಲ್ವಾ? ಒಂದು ರೂಪಾಯಿಯಲ್ಲೇ ಕೋಟಿ ರೂಪಾಯಿ ಇದೆ, ಗೊತ್ತಲ್ಲ. ಅದೇ ತಪ್ಪು ಸರಿಯಾದಂಥ ನಿರ್ಧಾರ ತೊಗೊಳ್ದೆ ತಪ್ಪು ಬಿಸ್ನೆಸ್ ಮಾಡಿ ರಾಂಗ್ ರಾಂಗಾಗಿ ಮಾಡಿ ಪೆದ್ದತನದಿಂದ ಮಾಡ್ತು ಅಂದರೆ ಅದು ಕೋಟಿ ರೂಪಾಯಿ ಒಂದು ರೂಪಾಯಿ ಆಗ್ಬಿಡ್ತದೆ. ಹಂಗೆ ಆಗಬಾರ್ದು.
ಅಂತಲ್ಲ. ಹಾಗಾಗಿ ನೀವು ಕಷ್ಟ ಆದರೂ ಕಡಿಮೆ ಲಾಭ ಆದರೂ ಪರವಾಗಿಲ್ಲ, ಸ್ವಲ್ಪ ಹಿಂಸೆ ಆದರೂ ಪರವಾಗಿಲ್ಲ, ನಿಮ್ಮ ನಿಮ್ಮ ಜೀವನ ನಡೆಸೋಕ್ಕೆ ಸ್ವಲ್ಪ ಕಡಿಮೆ ಆದಾಯ ಬಂದರೂ ಕೊಡ ಕೊಡೋ ಪರವಾಗಿಲ್ಲ. ಬಿಸ್ನೆಸ್ ಆಗಲಿ ಯಾವುದೇ ಒಂದು ವಿಚಾರ ಆಗಲಿ, ನೀವು ಇಷ್ಟಪಟ್ಟಿರೋಂಥ ಒಂದು ಬಿಸ್ನೆಸ್ಸನ್ನೇ ಕೆಲಸವನ್ನೇ ಮಾಡಬೇಕು. ಆವಾಗ ನಿಮಗೆ ಸಕ್ಸಸ್ ಆಗುತ್ತೆ. ಇಲ್ಲ ಅಂತಂದರೆ ಫೇಲ್ಯೂರು ಕಟ್ಟಿಟ್ಟ ಬುತ್ತಿ ಅಲ್ಲ. ಇದೇ ಇವತ್ತಿನ ಮನಿ ಸೂತ್ರದ ವಿಚಾರ. ಎಂಥವರನ್ನಾದರೂ ಕೂಡ ನೀವು ವಶೀಕರಣ ಮಾಡ್ಕೊಳ್ಬೋದು. ಹೆಂಗೆ ಅಂತಂದರೆ ಈ ಒಂದು ಹಣೆಗೆ ಸಿಂಧೂರವನ್ನು ಇಟ್ಕೊಳ್ಳೋದ್ರಿಂದ ಅದ್ಭುತವಾದಂತಹ ಒಂದು ತಂತ್ರ, ಅದನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು vinayyogi guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ನಾವೇನು ಮಾಡಬೇಕು ಅಂತಂದರೆ ಅದ್ಭುತವಾದ ತಂತ್ರವಾದ ವಿಚಾರದ ಕಡೆ ಗಮನ ಕೊಡೋಣ ನಾವು. ಈಗ ನೋಡಿ, ಹಣೆಗೆ ಈ ಒಂದು ತಿಲಕವನ್ನು ಇಟ್ಕೊಳ್ಳೋದ್ರಿಂದ, ಸಿಂಧೂರವನ್ನು ಇಟ್ಕೊಳ್ಳೋದ್ರಿಂದ, ಈಗ ತಾನೇ ನಮ್ಮ ಒಂದು ಆಪರೇಷನ್ ಸಿಂಧೂರ್ ಅಂತ ಮಾಡಿ ನಮ್ಮ ಶತ್ರು ದೇಶವನ್ನು ಹಿಮ್ಮಟ್ಟಿಸಿರುವಂಥ ಒಂದು ಶಕ್ತಿ ನಮ್ಮ ಒಂದು ಭಾರತೀಯರಿಗಿದೆ ಅಂತ ಅದು ಪ್ರೂವ್ ಆಯಿತು. ಅಂದರೆ ಸಿಂಧೂರ ಅಂದರೆ ಪ್ರಪಂಚದಲ್ಲಿ ಯಾರು ಹಣೆಗೆ ಏನಾದ್ರು ಇಟ್ಕೊಂಡಿದ್ದಾರೆ ಅಂತಂದರೆ ಅದು ನಮ್ಮ ಭಾರತೀಯರೇ, ಗೊತ್ತಲ್ಲ. ಅದು ಅದ್ಭುತವಾದಂತಹ ಒಂದು ಸಂಕೇತ, ನಮ್ಮ ಹಿಂದೂಗಳೇ ಅದನ್ನು ಇಟ್ಕೊಳ್ಳೋವಂಥದ್ದು. ಯಾಕಂದರೆ ಆಜ್ಞಾ ಚಕ್ರನ ಆಕ್ಟಿವೇಶನ್ ಮಾಡ್ತಾರೆ ಅದರಿಂದ, ಗೊತ್ತಲ್ಲ. ಅದನ್ನು ಅದರಿಂದ ಜ್ಞಾನ ಬರುತ್ತೆ. ಅದನ್ನು ಋಷಿ ಮುನಿಗಳು ತಪಸ್ಸು ಮಾಡಿ ಕಂಡುಹಿಡಿಯಿರುವಂಥ ಒಂದು ಅದ್ಭುತವಾದಂಥ ಒಂದು ಇದರ ಒಂದು ಒಂದು ಲಾಂಛನ. ಹಾಗಾಗಿ ಈ ಹಣೆಗೆ ಹಚ್ಕೊಳ್ಳೋದ್ರಿಂದ, ಯಾಕಂದರೆ ನಾವು ವಿಶೇಷವಾದಂಥ ದ್ರವ್ಯಗಳನ್ನು ಉಪಯೋಗಿಸೋದ್ರಿಂದ, ದೈವಶಕ್ತಿ ಇರುವಂಥ ದ್ರವ್ಯಗಳನ್ನು ನಾವು ಉಪಯೋಗಿಸಿರ್ತೀವಿ. ಅದಕ್ಕೋಸ್ಕರ ಯಾವುದು ಆ ಒಂದು ವಿಚಾರ ಮತ್ತು ಯಾವ ಒಂದು ಯಾವ ರೀತಿ ಆ ಒಂದು ಮಂಗಳ ದ್ರವ್ಯವನ್ನು ಹಣೆಗೆ ಹಚ್ಕೊಳ್ಳೋದ್ರಿಂದ ನಮಗೆ ಜನವಶೀಕರಣ ಆಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಯಾವ್ಯಾವುದು ಅಂದರೆ, ಮೊದಲನೇದಾಗಿ ಕುಂಕುಮ. ಕುಂಕುಮದಲ್ಲಿ ಎರಡು ಥರ, ಒಂದು ಕುಂಕುಮದ ಕಲರ್ ಬೇರೆ ಬರುತ್ತೆ. ಕುಂಕುಮದ ಕಲರನ್ನೇ ಕುಂಕುಮ ಅಂತ ಸೇಲ್ ಮಾಡ್ತಾರೆ. ಅದು ಫುಲ್ಲು ನೈಸಾಗಿರುತ್ತೆ ಅದು ಕಲರು, ಪೌಡರು. ಕುಂಕುಮ ಅಂದರೆ ಕೆಂಪು ಬಣ್ಣದ ಪೌಡರನ್ನು ಕುಂಕುಮ ಅಂತ ಸೇಲ್ ಮಾಡ್ತಾ ಇದ್ದಾರೆ, ಗೊತ್ತಲ್ಲ. ಆದರೆ ನೀವು ಕುಂಕುಮವನ್ನು ಹಾಕ್ಕೊಂಡು ಕೈಗೆ ಹಿಂಗೆ ಉಜ್ಜಿದಾಗ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಉಜ್ಜಿ ಬಟ್ಟೆಲಿ ಒರೆಸಿದಾಗ ಹಳದಿ ಬಣ್ಣ ಇತ್ತು ಅಂತಂದರೆ ಅದು ಒರಿಜಿನಲ್ ಕುಂಕುಮ ಅಂತ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಂ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ದಿನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಹಳದಿ ಬಣ್ಣ ಇತ್ತು ಅಂತ ಅಂದರೆ ಅದು ಒರಿಜಿನಲ್ ಕುಂಕುಮ ಅಂತ. ಅದು ಸ್ವಲ್ಪ ತರಿ ತರಿಯಾಗಿರುತ್ತೆ. ಇದನ್ನೇ ಹೆಂಗೆ ಮಾಡ್ತಾರೆ ಗೊತ್ತಾ ಕುಂಕುಮವನ್ನು? ಅರಿಶಿಣದ ಕೊಂಬನ್ನು ಚೆನ್ನಾಗಿ ಕುಟ್ಟಿ ಪೌಡ್ರು ಮಾಡಿ ಅದಕ್ಕೆ ನಿಂಬೆಹಣ್ಣನ್ನು ಒಂದು ರಸವನ್ನು ಹಿಂಡಿದಾಗ ಅದು ಕೆಂಪು ಬಣ್ಣ ಆಗುತ್ತೆ ಅಲ್ಲ. ಅದನ್ನು ನೀವು ಕೈಗೆ ಹಚ್ಕೊಳ್ಳಿ, ಕೈಗೆ ಹಚ್ಕೊಂಡು ತೊಳಿರಿ, ನೀವು ಹಳದಿ ಬಣ್ಣ ಇರುತ್ತೆ ಅದು ಅಂತಲ್ಲ. ಮೇಲೆ ಕುಂಕುಮ ರೆಡ್ಡಾಗಿ ಕಾಣುತ್ತೆ. ಇದು ಕುಂಕುಮ ಒರಿಜಿನಲ್. ಈಗ ಒಂದು ಕುಂಕುಮವನ್ನು ತಗೊಳ್ಳಿ. ಮತ್ತು ಅಷ್ಟಗಂಧ ಅಂತ ಬರುತ್ತೆ, ಎಂಟು ರೀತಿಯಾದಂಥ ಒಂದು ಗಂಧ, ಅದು ಕೂಡ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಮಿಕ್ಸ್ ಮಾಡಿ. ಮತ್ತು ಗೋಪಿ ಚಂದನ, ಗೋಪಿ ಚಂದನವನ್ನು ತೆಗೆದುಕೊಂಡು ಬನ್ನಿ. ಗೋಪಿ ಚಂದನವನ್ನು ತೆಗೆದುಕೊಂಡು ಬಂದು ನೀವು ಆ ಒಂದು ಇದಕ್ಕೆ ಯಾವುದಕ್ಕೆ ಕುಂಕುಮಕ್ಕೆ ಮತ್ತು ಅಷ್ಟಗಂಧಕ್ಕೆ ಎರಡೆಲ್ಲನೂ ಮಿಕ್ಸ್ ಮಾಡಿ. ಸ್ವಲ್ಪ ಕುಂಕುಮವನ್ನು ಜಾಸ್ತಿ ಯಾಕಂದರೆ ಕೆಂಪಾಗುತ್ತೆ. ಗೋಪಿಚಂದನವನ್ನು ಜಾಸ್ತಿ ಮಿಕ್ಸ್ ಮಾಡ್ತು ಅಂತ ಅಂದರೆ ನಿಮಗೆ ಅದು ಯೆಲ್ಲೋ ಕಲರ್ ಆಗುತ್ತೆ, ಗೊತ್ತಲ್ಲ. ಅದಕ್ಕೋಸ್ಕರ ರೆಡ್ ಕಲರನ್ನೇ ಮಾಡಿ, ತೊಂದರೆ ಜಾಸ್ತಿ ಕುಂಕುಮ. ಮತ್ತು ರೋಸ್ ವಾಟರು ಸ್ವಲ್ಪ ಟ್ವೆನ್ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ಹಾಕಬೇಕು. ಅದು ಅದು ಎಳೆಯುವಂಥ ಶಕ್ತಿ ಇರುತ್ತೆ, ಸೆಳೆಯುವಂಥ ಒಂದು ಶಕ್ತಿ ಇರುತ್ತೆ, ಗೊತ್ತಾಯ್ತಲ್ಲ. ಒಂದು ಎರಡು ಮೂರು ಹನಿ ನಿಂಬೆ ಹಣ್ಣಿನ ರಸ, ಎರಡು ಮೂರು ಹನಿ, ಜಾಸ್ತಿ ಬೇಡ. ಇದನ್ನು ಕೂಡ ಮಿಕ್ಸ್ ಮಾಡಿ ಪೌಡ್ರು ಮಾಡಿ ಪ್ರತಿದಿನ ಹಣೆಗೆ ಹಚ್ಕೊಳ್ಳಿ. ವ್ಯಾಪಾರ ಮಾಡುವಂಥವ್ರು ಅಥವಾ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳಲ್ಲ, ಮತ್ತು ನೀವು ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀರಿ, ಎಲ್ಲರೂ ಕೂಡ ನಿಮಗೆ ವಶೀಕರಣ ಆಗಬೇಕು, ನಿಮ್ಮ ಮಾತನ್ನು ಕೇಳಬೇಕು, ನಿಮ್ಗೆ ನೋಡಿ ಓಹೋ ಅಂತ ಅನ್ನಬೇಕು ಅಂಥವ್ರು ಎಲ್ಲರೂ ಕೂಡ ಸುಮ್ಮನೆ ಹಣೆಗೆ ಒಂದು ಸಿಂ ಸಿಂಪಲ್ಲಾಗಿ ಒಂದು ಈ ತಿಲಕ, ಈ ಸಿಂಧೂರವನ್ನು ಇಟ್ಕೊಂಡು, ಎಸ್ಪೆಷಲಿ ಈ ಹೆಣ್ಮಕ್ಳು ಇವ್ರು ಏನೇ ಒಂದು ಮೇಕಪ್ ಮಾಡಿರಲಿ ಅದನ್ನು ಈ ಸಿಂಧೂರನ ಇಟ್ಕೊಬಿಡ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ಬಿಡ್ತಾರೆ, ಗೊತ್ತಲ್ಲ. ಹಾಗಾಗಿ ಹೆಣ್ಮಕ್ಳು ಈ ಒಂದು ಸಿಂಧೂರವನ್ನು ಹಣೆಗೆ ಹಚ್ ಹಚ್ಕೊಂಡೋಯ್ತು ಅಂತಂದರೆ ಎಂಥವ್ರನ್ನಾದರೂ ಕೂಡ ಆಕರ್ಷಿಸಬಹುದು. ಓ ಆ ನೋಡಪ್ಪ, ತುಂಬ ಹಿಂಗಿರಬೇಕು ಹೆಣ್ಮಗಳು ಅಂತ ಅಂದರೆ, ಯಾಕಂದರೆ ಕಾಳಿ ಮಾತೆಯ ಒಂದು ಸಂಕೇತ. ಅದನ್ನು ಹಾಕೋಬಿಡ್ತು ಅಂತಂದರೆ ಎಷ್ಟು ಗೌರವ ಮನೋಭಾವನೆ ಬರುತ್ತೆ. ಒಂದು ಒಳ್ಳೆ ದೇವತೆ ನೋಡ್ದಂಗೆ ಆಗುತ್ತೆ ನಿಮ್ಮನ್ನು ನೋಡಿದ ತಕ್ಷಣ. ಆ ರೀತಿ ಒಂದು ಅದ್ಭುತವಾದಂಥ ಒಂದು ಸಿಂಧೂರವನ್ನು ನೀವು ಮನೆಯಲ್ಲೇ ತಯಾರು ಮಾಡಿ ಇಟ್ಕೊಂಡು ನೀವು ಪ್ರತಿದಿನ ಹಚ್ಕೋತು ಅಂತಂದರೆ ಎಂಥವರಾದರೂ ಕೂಡ ನಿಮ್ಮ ಹತ್ರ ಸೆಳೆಯಲ್ಪಡ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ, ಗೊತ್ತಲ್ಲ. ಹಾಗೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾರ್ಯಾರಿಗೆ ಜನವಶೀಕರಣ ಆಗಬೇಕು ಅಂಥವ್ರು ನೀವು ಈ ಒಂದು ಕಮೆಂಟನ್ನು ಮಾಡಿ ಕಳಿಸಿ. ಯಾವುದು ಅಂತಂದರೆ, ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ. ಯಾವುದು ಅಂತಂದರೆ, ಓಂ ಹ್ರೀಂ ಶ್ರೀಂ ಐಶ್ವರ್ಯಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ. ನಾವು ಕೋಟಿ ಸರಿ ನಮಸ್ಕಾರ ಮಾಡಿ ಶತಕೋಟಿ ಅಂತ ಅಂದ್ಬಿಟ್ರೆ ಸಾಕು, ಆ ತಾಯಿಗೆ ನಮಸ್ಕಾರ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಅದನ್ನು ಮಾಡಿ ಕಳಿಸಿ. ಸಂಕಲ್ಪವನ್ನು ಮಾಡ್ತೀನಿ. ಇದು ಮಂತ್ರ, ಒಂದು ಅದ್ಭುತವಾದಂಥ ಒಂದು ಮಂತ್ರ. ಇದೇ ಬರಲಿ ಅನ್ನೋದಕ್ಕಿಂತ ಇದೆ ಅನ್ನೋದಕ್ಕೋಸ್ಕರ, ಈಗ ನಿನ್ನ ಆಶೀರ್ವಾದ ಕೊಡಮ್ಮ ಅಂತ, ಕೊಡಮ್ಮ ಅಂದರೆ ಕೊಂಡು ಕೊಟ್ಟಿಲ್ಲ ಅಂತ, ನೀನು ಇರೋದಕ್ಕೆ ಅಂತಂದರೆ ಅದು ಆಲ್ರೆಡಿ ಕೊಟ್ಬಿಟ್ಟಿದ್ದಾಳೆ, ಅದಕ್ಕೆ ನಿನಗೆ ಧನ್ಯವಾದ ಅಂತಂದರೆ ಫುಲ್ಲು ಪಾಸಿಟಿವ್ ಎನರ್ಜಿ ತುಂಬಿಕೊಂಡಂಗೆ. ಅದ್ಭುತವಾದಂಥ ಒಂದು ಮಂತ್ರವನ್ನು ಕಮೆಂಟ್ ಮಾಡಿ ಕಳಿಸಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ವಿಶೇಷವಾದ ಒಂದು ತಂತ್ರದ ವಿಚಾರ.